ರೈತ ಬಾಂಧವರೇ, ನಾನು Basavaraj, Keran Organic Private Limited, Davanagere ವತಿಯಿಂದ. ನಾವಿವತ್ತು ಹಿರೇಕೆರೂರ್ ಹತ್ರ ಬೆಟ್ಟಕೆರೂರು, ಹಂಸಬಾವಿ ಹತ್ರ ಬೆಟ್ಟಕೆರೂರು ಅನ್ನೋ ಒಂದು ಗ್ರಾಮದಲ್ಲಿದ್ದೀವಿ. ಇಲ್ಲಿ ಒಬ್ಬ ರೈತರಿಗೆ ನಮ್ಮ ಕೆರಾನ್ ಪ್ರಾಡಕ್ಟ್ ಅನ್ನ ಅವ್ರದ್ದು ಶುಂಠಿ ಬೆಳೆಗೆ ಗೈಡ್ ಮಾಡಿದ್ವಿ. ಸ್ಪ್ರೇ ಡ್ರಂಚಿಂಗ್ ಈ ಮುಖಾಂತರ ಶುಂಠಿ ಸೈಜ್ ಆಗ್ಲಿಕ್ಕೆ ಯಾವ ರೀತಿ ಅದು ಕೆಲಸ ಮಾಡಿದೆ, ಅವ್ರ ಇಳುವರಿಯಲ್ಲಿ ಯಾವ ರೀತಿ ಬದಲಾವಣೆ ಆಗಿದೆ, ಶುಂಠಿ ಬೆಳೆ ಹೇಗಿದೆ ಇವಾಗ ಪ್ರೆಸೆಂಟ್, ಅದನ್ನ ರೈತರ ಮುಖಾಂತರ ನಾವು ಇವತ್ತು ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ. ಸರ್, ಯಾವ ಊರಿದು?
ಹಿರೇಕೆರೂರು ತಾಲೂಕು.
ಸ್ವಲ್ಪ ಜೋರಾಗಿ ಮಾತಾಡ್ರಿ. ಇದು ಎಷ್ಟು ತಿಂಗಳದ ಸರ್ ಶುಂಠಿ?
ಸರ್, ಇದು 4 ತಿಂಗಳು.
4 ತಿಂಗಳ ಶುಂಠಿ. ನೀವು ಕೆರಾನ್ ಪ್ರಾಡಕ್ಟ್ ಅನ್ನ ಬಳಸಬೇಕು ಅಂತ ಯಾಕೆ ಅನ್ಸುತ್ತೆ ಸರ್?
ಸರ್, ಅದು ನಾವೆಲ್ಲ ಫೇಸ್ಬುಕ್ ನಲ್ಲೆಲ್ಲ ನೋಡ್ತಾ ಇದ್ವಿ. ನಿಮ್ಮ ಕಂಪ್ನಿದು ಶುಂಠಿ ಎಲ್ಲ ಬೇರೆ ರೈತರೆಲ್ಲ ಸ್ಪ್ರೇ ಮಾಡಿದ್ದೆಲ್ಲ ನೋಡಿ ಚೆನ್ನಾಗಿ ಕಾಣ್ತು ನಮಗೆಲ್ಲ. ಹಂಗಾಗಿ ನಾವಿಲ್ಲಿ ಲೋಕಲ್ ಔಷಧಿ ತರ್ತಾ ಇದ್ವಿ ಮೊದ್ಲ, ಅದು ನಮಗೆ ಇಡಿಸ್ಲಿಲ್ಲ. ಇದು ಡ್ರಿಂಚಿಂಗ್ ಮತ್ತು 3 ಸಲ ಸ್ಪ್ರೇ ಮಾಡಿದ್ಮೇಲೆ ನಮ್ದು ಶುಂಠಿ ಚೆನ್ನಾಗಿತ್ತು.
ನೀವು ಎಷ್ಟು ತಿಂಗಳಿಂದ ಬಳಸ್ತಾ ಇದ್ದೀರಿ?
ಈಗ 2.5 ತಿಂಗಳು.
2.5 ತಿಂಗಳು. ಫಸ್ಟ್ ಏನ್ ಮಾಡಿದ್ರಿ? ಡ್ರಂಚಿಂಗ್ ಕೊಟ್ಟಿದ್ರಿ.
ಫಸ್ಟ್ ಡ್ರಂಚಿಂಗ್ ಕೊಟ್ಟು.
ಡ್ರಂಚಿಂಗ್ ಒಳಗೆ ಏನೇನ್ ಮಾಡಿದ್ರಿ ಸರ್?
ಡ್ರಂಚಿಂಗ್ ರ್ಯಾಪಿಡಾನು, ಒನಿಟಾನು, ಅರ್ಪಾಸ್, ಆಮೇಲೆ ಬಾಸ್, ಇವೆಲ್ಲ ನೀವೇನು.
ಶುಂಠಿ ಬೆಳೆ ಚೆನ್ನಾಗಿ ಅನ್ಸಿದೆ.
ಚೆನ್ನಾಗಿದೆ.
ಈ ಸಲ ತೋರಿಸ್ರಿ ಶುಂಠಿ. ಮರಿಗಳು ಕೂಡ ತುಂಬಾ ಚೆನ್ನಾಗಿ ಬಂದಿದ್ವು ಸರ್.
ಹಾಂ, ಚೆನ್ನಾಗಿ.
ಇಲ್ಲಿ ನೋಡಬಹುದು ನೀವು, ಮರಿಗಳು ಕೂಡ ಹೈಯೆಸ್ಟ್ ಕೌಂಟಿಂಗ್ ತಗೊಂಡಿದೆ ಇದು. ಕೌಂಟ್ ಮಾಡಿ ಸರ್, ಬೇರೆ ಕೌಂಟ್ ಮಾಡಿ.
8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 30, 31, 32.
32, 33.
ಮಗ್ಗು ಇನ್ನೂ ಸ್ಟಾರ್ಟ್ ಆಗಿಲ್ಲ ಸರ್. ವಾರದಲ್ಲಿ ಮಗ್ಗು ಸ್ಟಾರ್ಟ್ ಆಗುತ್ತೆ.
ಅಂದ್ರೆ ಇವಾಗ 4 ತಿಂಗಳದಲ್ಲ ಕ್ರಾಪ್ ಇದು, ಸ್ಟಾರ್ಟ್ ಆಗ್ತವೆ. ಆಲ್ರೆಡಿ ಒಂದೊಂದು ಎರಡೆರಡು ಹೂ ಬಂದಿದಾವು.
ಹಾಂ, ಬನ್ನಿ.
ಈ ಮಂತಿಂದ ಹೂ ಇನ್ನ ಜಾಸ್ತಿ ಕೌಂಟಿಂಗ್ ಸಿಗುತ್ತೆ ನಿಮಗೆ.
ಸಿಗುತ್ತೆ ಈ ವಾರ, ಇನ್ನು ವಾರ 15 ದಿನ ಹೋದ್ರಿ.
ಈಗ ನಿಮಗೆ ಗೊಬ್ಬರದ ಗೈಡೆನ್ಸ್ ಕೂಡ ನೀವು ಕೆರಾನ್ ಕಡೆಯಿಂದ ನಿಮಗೆ ಮಾಡ್ತಾ ಇದ್ದಾರೆ.
ಹೌದು.
ಏನ್ ಅನ್ಸಿದೆ ಸರ್ ನಿಮಗೆ? ಮಾಹಿತಿ ಹೇಗಿದೆ?
ಈಗ ನಾವು ಇಲ್ಲಿ ನಾವೇನ್ ಮಾಡ್ತೀವಿ ಸರ್, ನಾವು DAP 10-26, 20-20, ನಾವು ಇಲ್ಲಿ ನಮಗೇನ್ ತಿಳಿತೈತಿಲ್ಲ ಅದನ್ನ ನಾವು ತಂದು ಯೂಸ್ ಮಾಡ್ತಾ ಇದ್ವಿ. ಮತ್ ನೀವ್ ಹೇಳಿದ್ನಲ್ಲ ಅದು 50 pH 50, ಅವೆಲ್ಲ ನಾವು ನೀವ್ ಹೇಳಿ ನೀವೇನು ಬರ್ಕೊಟ್ಟಿಲ್ಲ ಟೈಪ್ ಗೊಬ್ಬರ ತಂದು ನಾವು ಯೂಸ್ ಮಾಡಿದ್ವಿ.
ಶುಂಠಿ ಇಂಪ್ರೂವ್ಮೆಂಟ್ ಈಗ ಚೆನ್ನಾಗಿ ಅನ್ಸಿದೆ ನಿಮಗೆ?
ಏ, ಚೆನ್ನಾಗಿ ಅನ್ಸಿದೆ.
ಇದನ್ನ ಬೇರೆ ರೈತರಿಗೂ ನೀವು ಬಳಸೋಕೆ ಗೈಡ್ ಮಾಡ್ಬೋದು.
ಗೈಡ್ ಮಾಡ್ಬೋದು.
ಧನ್ಯವಾದಗಳು.
ಸ್ಟಾರ್ಟಿಂಗಿಂದನೂ ಮಾಡಿದ್ರೆ ಇನ್ನೂ ಚೆನ್ನಾಗುತ್ತೆ.
ಧನ್ಯವಾದ ಸರ್.